Hi friends, welcome back to my channel. Friends, ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ ಅಂತ ಎಲ್ರಿಗೂ ಟೆನ್ಷನ್ ಶುರುವಾಗಿದೆ. ಹಾಗೆ ಉಚಿತ ಅಕ್ಕಿ ಹಣ ಬಂದಾಯ್ತಾ ಅಂತ ಕೂಡ ಕೆಲವೊಬ್ಬರಿಗೆ ಅನಿಸ್ತಾ ಇದೆ. ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ಉಚಿತ ಅಕ್ಕಿ ಹಣ ಕಳೆದ 4-5 ತಿಂಗಳಿಂದ ಯಾರಿಗೂ ಕೂಡ ಹಣ ಜಮಾ ಆಗಿಲ್ಲ. ಕೆಲವೊಬ್ಬರಿಗೆ 6 ತಿಂಗಳಿಂದ ಅಂದರೆ ಜೂನಿಂದ ಕೂಡ ಹಣ ಬಂದಿರೋದಿಲ್ಲ. ಫ್ರೆಂಡ್ಸ್, ಅಕ್ಕಿ ಹಣವನ್ನು ಸರ್ಕಾರನೇ ಬಿಡುಗಡೆ ಮಾಡಿಲ್ಲ. ಇದರ ಬಗ್ಗೆ ಆಹಾರ ಸಚಿವರಾದ KH ಮುನಿಯಪ್ಪರವರು ಸರ್ಕಾರ ಬಿಡುಗಡೆ ಮಾಡಿದ್ರೆ ನಾವು ಹಣವನ್ನು ಎಲ್ಲರ ಖಾತೆಗಳಿಗೆ ಬಿಡುಗಡೆ ಮಾಡ್ತೀವಿ, ಸರ್ಕಾರನೇ ಅಕ್ಕಿ ಹಣ ಬಿಡುಗಡೆ ಮಾಡಿಲ್ಲ, ಅದರಿಂದಾಗಿಯೇ ಅಕ್ಕಿ ಹಣ ಜಮಾ ಆಗೋದು ಲೇಟ್ ಆಗ್ತಾ ಇದೆ. ಹಾಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಕೂಡ ಹಣ ಹಾಕೋದು ತೊಂದರೆ ಆಗ್ತಾ ಇದೆ. ಹಾಗೆ ಯಾರ್ಯಾರಿಗೆ ಅಕ್ಕಿ ಹಣ ಬಂದಿಲ್ಲ, ಒಟ್ಟಿಗೆ ಹಾಕೋ ಪ್ರಯತ್ನ ನಡೀತಿದೆ ಅಂತ KH ಮುನಿಯಪ್ಪರವರು ಮಾಹಿತಿ ನೀಡಿದ್ದಾರೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.